ಈ ಸಲ ನಾವು ಪೂಜೆ ಮಾಡಂಗಿಲ್ಲ.
ಇವರ ಸ್ವಂತ ಮಾವನ್ಗೆನೆ ಇವರ ಅಮ್ಮ ಮದುವೆ ಮಾಡಿ ಕೊಟ್ಟಿದ್ದು.
ಮದುವೆ ಮಾಡ್ಕೊಂಡು
ಸೊ ಇವ್ರ ಅಜ್ಜಿ ಇವ್ರ ಅತ್ತೆ ಎರಡು ಒಂದೇ. ಆಮೇಲೆ ಕಾರಣಾಂತರಗಳಿಂದ ಅವರೇ ಈ ಮನೆ ಮಾರ್ಬಿಟ್ರು.
ಮಾಡ್ಬಿಟ್ಟು.
ಹೋದ್ರೆ ಈ ಅಮ್ಮಂದ್ರು ಪಿಂಕ್ ಕಲರ್ ಟ್ಯಾಬ್ಲೆಟ್ ನಾವು ಚಿಕ್ಕೋರು ಇರ್ಬೇಕಾದ್ರೆ ನೀರಲ್ಲಿ ಕರ್ಸ್ಬಿಟ್ಟು ವಿಷ ತರ ಕುಡಿಸ್ತಾ ಇದ್ರಲ್ಲ, ಆ ತರ ಫೀಲಿಂಗ್.
ಚೆನ್ನಾಗಿದ್ದಿದ್ದು ಡಾಗಿ ಗೊತ್ತಾ, ಇವಳು ಹೇರ್ಸ್ ಎಷ್ಟು ಚೆನ್ನಾಗಿತ್ತು, ಕಟ್ ಮಾಡ್ಬಿಟ್ಟವ್ರೆ ಪಾಪ. ನೋಡಿ ಹೆಂಗಾಗ್ಬಿಟ್ಟವಳೆ, ಬಿಟ್ಟು ಹೋಗ್ತಾ ಇಲ್ಲ ಅವಾಗ್ಲಿಂದ. ಹ್ಮ್ ಕಂಡು ಹಿಡಿದ್ಬಿಟ್ಲು. ಏನೇನೆಲ್ಲ ಇದೆ ನೋಡಿ ಗೈಸ್ ಊಟದಲ್ಲಿ, ಒಬ್ಬಟ್ಟು, ಪಾಯಸ.
Hello guys, good in the morning and
Good morning ಎಲ್ಲರಿಗೂ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
happy Sankranti. ಇವಾಗ ನಾನು ಆಫೀಸಿಗೆ ಹೊರಡ್ತಾ ಇದ್ದೀನಿ, ಬಟ್ then ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ ಸಾಯಂಕಾಲ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಸೋಮವಾರ ಆಗ್ಬಿಡ್ತೀನಿ. ಅದಕ್ಕೆ ನಾನು I thought vlog start ಮಾಡೋಣ ಅಂತ. ಆ್ಯಂಡ್ ನನಗೆ ರಜಾ ಇಲ್ಲ ಇವತ್ತು, which I'm internally crying, but ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಆ್ಯಂಡ್ ಈ ಒಂದು ಹೊಸ ಡ್ರೆಸ್ ಹಾಕೊಂಡಿದ್ದೀನಿ ನಾನು. ಸೊ ಅವತ್ತು ನಿಮಗೆ ಡ್ರೆಸ್ಸು ರಿಸೀವ್ ಆದಾಗ ಹಾಕೊಂಡು ತೋರಿಸಿದ್ಮೇಲೆ ಇವತ್ತೇ ಹಾಕೊಂಡಿರೋದು. ಸೊ ಬೇಸಿಕಲಿ it's a ಹೊಸ ಡ್ರೆಸ್ಸು. ಆ್ಯಂಡ್ ಬೆಳಿ ಬೆಳಗ್ಗೆನೆ ನಮ್ಮ ಮಮ್ಮಿ ಅಡುಗೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಈ ಸಲ ನಾವು ಪೂಜೆ ಮಾಡೋಂಗಿಲ್ಲ, ಯಾಕಂದರೆ ರೈಟ್ ಆನ್ ಟೈಮ್ ವೀಕೆಂಡಲ್ಲಿ ಏನಾಯ್ತಮ್ಮ?
ಇರುತ್ತಲ್ಲ ಹೆಣ್ಮಕ್ಳು ಪ್ರಾಬ್ಲಮ್ಮು, ಏನು ಮಾಡೋದು, ಬೇಜಾರಾಗುತ್ತೆ.
ಸೊ ಅಮ್ಮ, ನಾನು ಅಮ್ಮ ಇಬ್ಬರು ಒಟ್ಟೊಟ್ಟಿಗೆ ಪೀರಿಯಡ್ಸ್ ಆಗಿದ್ದೀವಿ ವೀಕೆಂಡಲ್ಲಿ. So we are not suppose to do any puja, but ನಾವು ಏನು ಹಬ್ಬದ ಅಡುಗೆ ಅಂತೂ ಮಾಡಿದ್ದೀವಿ. ಏನೇನು ಮಾಡಿದ್ದಾರೆ ನಮ್ಮಮ್ಮ ಅಂತ ತೋರಿಸ್ತೀನಿ ರೀ. ಹೇಳಮ್ಮ, ಏನೇನು ಅಡುಗೆ ಮಾಡಿದ್ದೀರಾ ಬೆಳಗ್ಗೆದ್ದು?
ಅಡುಗೆ ಸಿಂಪಲ್ಲೇ, ಏನು ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ, ಇದ್ಕಿದ ಬೇಳೆ ಸಾಂಬಾರು, ಚಪಾತಿ ಮತ್ತು ರೈಸು, ಮಾಮೂಲಿ ಕಡಲೆಕಾಯಿ ಗೆಣಸು ಮಾಡಿದ್ದೀನಿ.
ಹ್ಞೂ ತೋರಿಸಿ. ಕುಂಬಳಕಾಯಿ ಪಲ್ಯ ಜೊತೆ ಚಪಾತಿ. ಚಪಾತಿ ನಂಗೆ ಹೀಟ್ ಆಗುತ್ತೆ, ಅದಕ್ಕೆ ಬೇಡ ಅಂತ ನಾನು ತಿಂದಿಲ್ಲ.
ಹ್ಞೂ
ಪ್ರೋಟೀನ್ ಕುಡಿತೀನಿ. ಆ್ಯಂಡ್ ಸಾರು ಇಲ್ಲಿ ನನ್ನ ಬಾಕ್ಸ್ಗೂ ಹಾಕಿದ್ದಾರೆ, ಇಲ್ಲೂ ಹಾಕಿದ್ದಾರೆ.
ಇದ್ಕಿದ ಬೇಳೆ ಸಾಂಬಾರು.
ಚಪಾತಿ ರೆಡಿ ಮಾಡಿ ಇಟ್ಟಿದ್ರು, ಬಟ್ ಲೈಕ್ I said ನನಗೆ ತಿನ್ನೋಕ್ಕೆ ಬೇಡ ಅನ್ನಿಸ್ತು. ಆ್ಯಂಡ್ ನನ್ನ ಟೋಫು ರೆಡಿ ಆಗ್ತಾಯಿದೆ. ಇವತ್ತು ನಮ್ಮಮ್ಮ ಟೋಫು ಮಾಡ್ತಿದ್ದಾರೆ. ಪ್ರತಿದಿನ ನಾನೇ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿ ಇವತ್ತೊಂದಿನ ನಮ್ಮಮ್ಮ ಮಾಡ್ತವ್ರೆ, ಅದರಲ್ಲೂ ನೋಡಿ ಏನು ಭಾವಕ್ಕೆ ತೋರಿಸ್ತಾರೆ ಅಂತ.
ಹ್ಞೂ
ಆ್ಯಂಡ್ ಇಲ್ಲಿ ಏನು ಹಾಕಿದ್ದಾರೆ? ಹಾಂ, ಕಡಲೆಕಾಯಿ ಮತ್ತು ಗೆಣಸು ಹಾಕಿದ್ದಾರೆ ಮಧ್ಯಾಹ್ನ ತಿನ್ನೋಕ್ಕೆ.
ಗೆಣಸು ಕಡಲೆಕಾಯಿ
ಆಯುಷಿನೂ ಇರ್ತಾಳೆ ಇವತ್ತು, ಸೊ ಅದಕ್ಕೆ ನಾನು ಆಯುಷಿ ಇಬ್ಬರು ತಿನ್ಬೋದು ಅಂತ ಎರಡು ಇಸ್ಕೊಂಡಿದ್ದೀನಿ. ಗೊತ್ತಿಲ್ಲ ಮರತಿ ತಿಂತಾಳೋ ಇಲ್ವೋ. ಅದನ್ನು ಹಾಕ್ಬಿಟ್ಟು ಟೋಫು ಎಲ್ಲ ಒಟ್ಟಿಗೆ.
ತಿಂತಾರೆ, ನನಗೆ ಬೇಕದು.
ಹಾಂ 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 ಅಷ್ಟೇ ಅಷ್ಟು ತಿಂದರೆ ಏನೂ ಪ್ರಯೋಜನ ಇಲ್ಲಮ್ಮ, ಹಂಡ್ರೆಡ್ ಗ್ರಾಮ್ಸ್ ತಿನ್ಬೇಕು ನೀನು. ಸೊ ಟೋಫು ತೊಗೊಂಡು ಹೋಗ್ತೀನಿ. ಇಲ್ಲ ಅನ್ನ ರೆಡಿ ಆಗ್ತಾಯಿದೆ. ರೆಡಿ ಆಗಿದ ತಕ್ಷಣ ನಾವು ಆಫೀಸ್ಗೆ ಹೊರಡೋದೆ. ನೀವೇನು ಮಾಡ್ತೀರಾ ಇಡೀ ದಿನ? ನಾನು ಇರಲ್ವಲ್ಲ.
ಏನು ಮಾಡಲಿ, ಎಲ್ಲ ಕೆಲಸ ಮುಗೀತು. ಟಿ ವಿಲಿ ಯಾವ ಪಿಕ್ಚರ್ ಹಾಕಿರ್ತಾರೆ ನೋಡ್ತೀನಿ, ಟಿ ಪಿಕ್ಚರ್ ನೋಡ್ತೀನಿ, ಇಲ್ಲಾಂದ್ರೆ ನಿದ್ದೆ ಮಾಡ್ತೀನಿ. ಬೇಗ ಇದೆಲ್ಲ ಕೆಲಸ ಮುಗಿಸಿದ್ದೀನಿ.
ಸಾಯಂಕಾಲ ಏನಿರುತ್ತೆ?
ಸಾಯಂಕಾಲ ದೇವ್ರ ಪೂಜೆ ಇರುತ್ತೆ ನಮ್ಮ ಮನೆ ಹತ್ರ. ಇವತ್ತು ಸತ್ಯನಾರಾಯಣ ಸ್ವಾಮಿ ಬರುತ್ತೆ, ಮಂಟೇಸ್ವಾಮಿ ದೇವ್ರು ಬರುತ್ತೆ, ಅದೆಲ್ಲ ಪೂಜೆ ಇರುತ್ತೆ. ಪ್ರೊಸೆಷನ್ ತೋರಿಸ್ತೀವಿ ನಿಮಗೆ. ಹೋದ ವರ್ಷನೂ ತೋರಿಸಿದೀವಿ ಅನ್ಸುತ್ತೆ, ಮಂಟೇಸ್ವಾಮಿ ಎಲ್ಲ ಹೇಗೆ ಪೂಜೆ ನಡೆಯುತ್ತೆ ಅಂತ.
ಹ್ಞೂ ಹೋದ ವರ್ಷ ಅವರಷ್ಟು ಜನ ಇರಲಿಲ್ವಲ್ಲ, ಅವ್ರು ಫಸ್ಟ್ ಟೈಮ್ ನೋಡ್ತಾ ಇರ್ತಾರೆ.
ಹ್ಞೂ ಈ ವರ್ಷನೂ ತೋರಿಸ್ತೀವಿ. ಅವರು ಸ್ಟಾರ್ಟಿಂಗಿಂದನೇ ಮಾಡಿ ಹೋಮ ಎಲ್ಲ ತೋರಿಸಿ ಬ್ಲಾಗ್ ಮಾಡಿ ಅಂತ ಕೇಳಿದ್ರು.
ಹ್ಞೂ
ನಮ್ಗೆ ಟೈಮು ಟೈಮ್ ಇಲ್ಲ ಅನ್ನೋದಕ್ಕಿಂತ ನಾವು ಹೋಗಂಗಿಲ್ವಲ್ಲ, ಹಂಗಾಗಿ ನಾವು ಹೋಗ್ಲಿಲ್ಲ.
ಹೋಗಂಗೆ ಇಲ್ವಲ್ಲ.
ಹೋಗ್ಬೇಕು ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು, ಬಟ್ ನಾವು ಹೋಗೋಕ್ಕಾಗಲಿಲ್ಲ. ನೆನ್ನೆನೂ ಹೋಮ ಎಲ್ಲ ಮಾಡಿದ್ರು, ಇವತ್ತು ಹೋಮ ಎಲ್ಲ ಇದೆ. ಮತ್ತು ದೇವ್ರನ್ನ ಸಾ ಇದು ದೊಡ್ಡ ಕೆರೆಗೆ ನಮ್ಮ ಮನೆ ಹತ್ರ ಇರೋದು ಸಾಕಿ ಟ್ಯಾಂಕಿ. ವರ್ಷ ವರ್ಷನೂ ಅಲ್ಲೇ ಕರ್ಕೊಂಡೋಗಿ ದೇವ್ರನ್ನ ರೆಡಿ ಮಾಡಿ ಸಾಯಂಕಾಲ ತಗೊಂಬರ್ತಾರೆ. ತಗೊಂಬಂದು ಇಡೀ ಏರಿಯಾ ಮೆರವಣಿಗೆ ಮಾಡಿ ಪೂಜೆ ಮಾಡ್ತಾರೆ. ಮತ್ತೆ ಸಂಜೆ ಇಳಿಸೋವಾಗ ಲಾಸ್ಟಲ್ಲಿ ಪೂಜೆ ಕುಣಿತಾ ಇರುತ್ತೆ. ನಾವು ಅವಾಗ ಹೋಗಿ ನೋಡ್ತೀವಿ. ಈ ವರ್ಷ ಏನು ವಿಶೇಷ ಅಂದ್ರೆ ಐವತ್ತನೇ ವರ್ಷ. ನಾನು ಹುಟ್ಟಿ ಮೂರು ವರ್ಷ, ನಾನು ಹುಟ್ಟಕ್ಕಿಂತ ಮೂರು ವರ್ಷ, ನಾಲ್ಕು ವರ್ಷ ಮುಂಚೆನಾ?
ಹ್ಮ್
ಹ್ಞೂ, ನಾಲ್ಕು ವರ್ಷ ಮುಂಚೆ ಸ್ಟಾರ್ಟ್ ಆಗಿರೋ ಹಬ್ಬ. ನನಗೆ ಗೊತ್ತಿಲ್ಲ ಐವತ್ತು ವರ್ಷ ಆಗಿದೆಯಾ ಅಂತ. ಈ ವರ್ಷ ಐವತ್ತನೇ ವರ್ಷ ಆಗಿರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ನಿಮಗೂ ತೋರಿಸ್ತೀವಿ ಬನ್ನಿ ಹೆಂಗ್ ಮಾಡ್ತಾರೆ ಅಂತ.
ಅದನ್ನ ಸಾಯಂಕಾಲ ನೋಡ್ತೀವಿ. ಅಷ್ಟೊಂದು ನಾನು ಬೇಗ ಬೇಗ ಹೋಗಿ ಆಫೀಸ್ಗೆ ಬೇಗ ಬೇಗ ಬಂದ್ಬಿಡ್ತೀನಿ ಇವತ್ತು. ಹೋಪ್ಫುಲಿ ಅಷ್ಟೊಂದು ಏನು ಟ್ರಾಫಿಕ್ ಇರಲ್ಲ, ಯಾಕಂದ್ರೆ ಎಲ್ಲರಿಗೂ ರಜೆ ಇರುತ್ತೆ ಅಂತ I am hoping for it. But then yeah, ಹೋಗಿ ಬೇಗ ಬರೋಣ, because evening ಇಷ್ಟೆಲ್ಲ ಇದೆ. ಆ್ಯಂಡ್ ದೇವರು ನಮ್ಮ ಹಿಂದೆಗಡೆ ನಮ್ಮ ರೋಡ್ ಪಕ್ಕದ ಈ ಕಡೆ ರೋಡಲ್ಲಿ ಮಂಟೇಸ್ವಾಮಿ, ಆ ಕಡೆ ರೋಡಲ್ಲಿ ಸತ್ಯನಾರಾಯಣ, ಎರಡನ್ನೂ ಕೂರಿಸಿದ್ರು. ಥ್ರೂಔಟ್ the weekend Satyanarayana ಪೂಜೆ ಇತ್ತು, ಏನೇನೋ ಊಟಗಳಿತ್ತು, ಏನೇನೋ ಸೆಲೆಬ್ರೇಷನ್ಸ್ ಇತ್ತು. ನಾವು ಏನಕ್ಕೂ ಹೋಗೋಕ್ಕಾಗಿಲ್ಲ, ಎಲ್ಲ ಮಿಸ್ ಆಯ್ತು ಅಂಬೋ ಅಂತ ನಾನು ಮಮ್ಮಿ ಇಬ್ರು ಮನ್ಕೊಂಡಿದ್ವಿ.
ನಮಗೆಲ್ಲ ಲೆಸ್ ಆಯ್ತು.
And it was worst days. ಯಾರಾದರೂ ಒಬ್ಬರು ಆಕ್ಟಿವ್ ಆಗಿದ್ದು ಒಬ್ಬರು ಪೀರಿಯಡ್ಸ್ ಅಲ್ಲಿ ಇದ್ರೆ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಇಬ್ರು ಇದ್ಬಿಟ್ರೆ ಅಲ್ವಾ ನಮ್ಗೆ ಏನು ಮಾಡೋಕ್ಕಾಗಲ್ಲ. ನಾನಂತೂ ಬೆಡ್ಡಿಂದ ಎದ್ದೇಳೋದೇ ಇಲ್ಲ, ಏನಾದರೂ ಆಗಲಿ ನನ್ನ ಕೈಲಿ ಆಗೋದೇ ಇಲ್ಲ. ಪಾಪ ನಮ್ಮ ಅಮ್ಮನೇ ಎಲ್ಲ ಇದ್ದು ಅಟ್ಲೀಸ್ಟ್ ತಿನ್ನೋಕ್ಕಾದ್ರೂ ಏನಾದ್ರು ಮಾಡ್ಕೊಳ್ಳೋಣ ಅಂತ ಊಟದ ದಾರಿ ಮಾಡಿದವ್ರು ನಮ್ಮ ಅಮ್ಮನೇ. ಸೊ ಯಾ, ಹಂಗೋಯ್ತು ವೀಕೆಂಡು ವರ್ಸ್ಟ್ ಆಗಿ. ಬಟ್ ಇವತ್ತಿನ ರೀಲ್ನು ನಾನೇನು ಶೂಟ್ ಮಾಡಿಲ್ಲ. ಸಾಯಂಕಾಲ ಅಷ್ಟರಲ್ಲಿ ಯೋಚನೆ ಮಾಡಿ ಏನಾದರೂ ಹಬ್ಬದ ರೀಲ್ ಶೂಟ್ ಮಾಡಬೇಕು. ಸಾಯಂಕಾಲ ಶೂಟ್ ಮಾಡಿ ದೇವ್ರು ಬರೋ ಅಷ್ಟರಲ್ಲಿ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ಇವಾಗ ನಂಗೆ ಆಫೀಸ್ ಟೈಮ್ ಆಗ್ತಾಯಿದೆ.
ಒಂದು ಏನ್ ಖುಷಿ ವಿಷಯ ಗೊತ್ತಾ?
ಏನು?
ವೈಕುಂಠ ಏಕಾದಶಿ ದಿನ ಆಗಿಲ್ಲ, ಅದೊಂದು ನನಗೆ ತುಂಬಾ ಖುಷಿ. ಯಾಕಂದ್ರೆ ಅವತ್ತು ಆಗ್ಬಿಟ್ರೆ ಪೂಜೆ ಇಲ್ಲ, ದೇವಸ್ಥಾನಕ್ಕೆ ಹೋಗಕ್ ಆಗ್ತಿರ್ಲಿಲ್ಲ. ವೈಕುಂಠ ಏಕಾದಶಿನಾದ್ರೂ ನೀಟಾಗಿ ಮಾಡಿದ್ವಿ, ಅದೊಂದೇ ನಮ್ಗೆ ಸಮಾಧಾನ.
ಅಷ್ಟೇ, ಚೆನ್ನಾಗಿ ದರ್ಶನ ಎಲ್ಲ ಆಯಿತು, ದೇವ್ರನ್ನ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಯಾ, ಅಷ್ಟೇ ಗೈಸ್. ಇವಾಗ ಆಫೀಸ್ಗೆ ಹೋಗೋಣ ಬನ್ನಿ. ಮತ್ತೆ ಈ ವ್ಲಾಗ್ನ ಸಾಯಂಕಾಲ ಕಂಟಿನ್ಯೂ ಮಾಡ್ತೀನಿ. ನಾನು ಈ ಸ್ಟ್ರಾಬೆರಿ ಫ್ಲೇವರ್ ಕುಡಿತಿದ್ದೀನಿ. ಪ್ರೋಟೀನು ಔಷಧಿ ಥರ ಅನಿಸುತ್ತೆ ಇದು ಗೊತ್ತಾ. ನಾನು ಯಾಕಾರು ತೊಗೊಂಡು ಅಂತ ಅನ್ನಿಸ್ತದೆ, ಬಟ್ ಸ್ಟಿಲ್ ಖಾಲಿ ಮಾಡಬೇಕಲ್ಲ ಅಂತ ಖಾಲಿ ಮಾಡಿದೆ. ಇವತ್ತಿನ ಲಾಸ್ಟ್ ಸ್ಕೂಪ್ ಇದು ಖಾಲಿಯಾಗಿದೆ ನೋಡಿ. ಸೊ ನನಗೆ ಬೇಸಿಕಲಿ ಸ್ಟ್ರಾಬೆರಿ ಫ್ಲೇವರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. I thought ಇದು ಸೂಪರ್ ಆಗಿರುತ್ತೆ, ಆರ್ಡ್ರ್ ಮಾಡೋಣ ಆರ್ಡ್ರ್ ಮಾಡೋಣ ಅಂತ ಎಷ್ಟು ಯೋಚನೆ ಮಾಡ್ತಾ ಇದ್ದೆ, ಬಂದಾಗ ಆರ್ಡ್ರ್ ಮಾಡೋಣ ಅಂತ. ಮಹಾಬಲೇಶ್ವರ ಸ್ಟ್ರಾಬೆರಿ ಅಂತ ಇದ್ರ ಫ್ಲೇವರು. ಅಡಿಟಿವ್ಸ್ ಏನೂ ಇರಲ್ಲ, ಆ, ಏನು ಏನೂ ಎಕ್ಸ್ಟ್ರಾ ಆಡೆಡ್ ಏನು ಹೇಳ್ತಾರೆ ಕೆಮಿಕಲ್ಸ್ ಏನೂ ಇರಲ್ಲ. ಪ್ರಾಪರ್ ರಾ ಸ್ಟ್ರಾಬೆರಿ ಇರುತ್ತೆ. ಆ್ಯಂಡ್ ಔಷಧಿ ಥರ ಫೀಲ್ ಆಗುತ್ತೆ ಗೊತ್ತಾ. ಜಾಸ್ತಿ ಡೈಲ್ಯೂಟ್ ಮಾಡೋಕೆ ಹೋದ್ರೆ ಈ ಅಮ್ಮಂದ್ರು ಪಿಂಕ್ ಕಲರ್ ಟ್ಯಾಬ್ಲೆಟ್ನ ನಾವು ಚಿಕ್ಕೋರು ಇರ್ಬೇಕಾದ್ರೆ ನೀರಲ್ಲಿ ಕರ್ಸ್ಬಿಟ್ಟು ವಿಷ ಥರ ಕುಡಿಸ್ತಾ ಇದ್ರಲ್ಲ, ಆ ಥರ ಫೀಲಿಂಗ್ ಬರುತ್ತೆ ನನಗೆ. ಏನೂ ಮಾಡೋಕ್ಕಾಗಲ್ಲ, ಕಷ್ಟಪಟ್ಟು ಹೆಂಗೋ ಕುಡ್ದೆ. And this is my protein ಇರೋ ಡಬ್ಬ, ಅವರೇ ಕಳಿಸಿರೋ ಸ್ಕೂಪ್ ಇದು. ಸೊ ಸ್ಕೂಪಲ್ಲೂ ಇವಾಗ ಮುಂಚೆ ಪ್ಲಾಸ್ಟಿಕ್ ಕಳಿಸ್ತಾ ಇದ್ರು, ಅದೇನೋ ಈ ಸಲಿಯಿಂದ ಬಯೋ ಏನೋ ಬಯೋಡಿಗ್ರೇಡಬಲ್ ಏನೋ ಸ್ಕೂಪ್ ಕಳಿಸಿದ್ದಾರೆ, which is ಎಕನೋ ಏನದು ಎಕೋ ಫ್ರೆಂಡ್ಲಿ. ಸೊ ಇನ್ನೊಂದು ಫ್ಲೇವರ್ ಆರ್ಡರ್ ಮಾಡಿದ್ದೀನಿ ನಾನು, ಪೆಪ್ಪರ್ಮೆಂಟ್ ಫ್ಲೇವರ್. ಅದು ಸ್ಪಿರುಲಿನಾ ಅಂತ ಇನ್ನೊಂದು ಬರುತ್ತೆ chemical, which is very good for our gut and health ಅಂತೆ. ಸೊ ಅದರಿಂದ ಮಾಡಿರೋದೊಂದು ಬ್ಲೂ ಕಲರ್ ಇದೆ ಆ ಪ್ರೋಟೀನು. ನೆಕ್ಸ್ಟ್ ಅದನ್ನ ಟ್ರೈ ಮಾಡ್ತಿದ್ದೀನಿ and I am excited about that. ಹೇಳ್ತೀನಿ ನಿಮಗೆ ಅದು ಹೆಂಗೆ ಟೇಸ್ಟ್ ಮಾಡುತ್ತೆ ಅಂತ. ಬಟ್ ಇದಂತೂ I don't know ಹೆಂಗೆ ಖಾಲಿ ಮಾಡಿದೆ ಅಂತ. ಒಂದಿನ ಬಾಳೆಹಣ್ಣು ಹಾಕ್ಬಿಟ್ಟು ಪೌಡರ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸ್ಮೂದಿ ಮಾಡ್ಕೊಂಡು ಚಿಯಾ ಸೀಡ್ಸ್ ಹಾಕೊಂಡು ಕುಡಿದ್ಬಿಟ್ಟೆ. ಹಿಂಗೆ ಏನೋ ಒಂದು ಸರ್ಕಸ್ ಮಾಡಿ ಮುಗಿಸಿದ್ದೀನಿ. This is last scoop of protein strawberry. ಇನ್ನೊಂದ್ಸಲ ಇದನ್ನು ತಗೊಳ್ಳೋಣ. Okay, bye.
ನೋಡಿ, ನನ್ನ ರಂಗೋಲಿ, ನಾನೇ ಹಾಕಿರುವಂಥ ರಂಗೋಲಿ
ನನ್ನೆಲ್ಲ ಅದನ್ನು ಬುಕ್ಕಲ್ಲಿ ನಾಲ್ಕು ಸಲ ಪ್ರಾಕ್ಟೀಸ್ ಮಾಡಿ
ಹಾಕಿದ್ದೀನಿ. ಅಷ್ಟೊಂದು ಬರಲ್ಲ, ಅದಕ್ಕೆ ಸುಮ್ಮನೆ ಸಿಂಪಲ್ಲಾಗಿ ಹಾಕಿದ್ದೀನಿ.
ಅದೇ ಅದೇನಮ್ಮ ಅದು.
ತುಳಸಿ ಪಾಟ್ ಹತ್ರ ಸುಮ್ಮನೆ ಡಿಸೈನ್ ಇರಲಿ ಅಂತ ಅಷ್ಟೆ.
ಹಲೋ ಗೈಸ್, ನಾನು ಈವ್ನಿಂಗ್ ಆಫೀಸಿಂದ ಬೇಗ ಬಂದೆ. ಬಂದು ನಮ್ಮ ಮಮ್ಮಿ ನಮ್ಮ ಮಮ್ಮಿ ಕೈಲಿ ಟೀ ಮಾಡಿಸ್ಕೊಂಡು ಕೊಡಿದೆ. ಒಂದು ಸ್ವಲ್ಪ ಬೈಸ್ಕೊಂಡು ಏನಿಲ್ಲ ಸುಮ್ಮನಂದೆ. ಅದಾದಮೇಲೆ ಒಂದು ರೀಲ್ ಶೂಟ್ ಮಾಡಿದ್ವಿ, ಒಂದಷ್ಟೊತ್ತು ಪಬ್ಜಿ ಆಡಿದೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಎಂಟು ಗಂಟೆ ಮೂರು ನಿಮಿಷ. ನಂಗೆ ಹೊಟ್ಟೆ ಹಸಿತಾ ಇದೆ, ಯಾಕಂದರೆ ಎವ್ರಿ ಡೇ ಆಲ್ಮೋಸ್ಟ್ ಬೇಗ ಬೇಗ ತಿಂದು ಅಭ್ಯಾಸ ಅಲ್ವಾ. ಆದರೆ ನಮ್ಮಮ್ಮ ಊಟ ಆಗ್ತಾಯಿಲ್ಲ, ಏನು ಮಾಡೋದು. ಇಲ್ಲಿ ನೋಡಿದ್ರೆ ದೇವ್ರು ಬರುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೋತಾವ್ರೆ ಪೂಜೆಗೆ. ನೋಡಿ, ಇದು ತಿಂದಿಲ್ಲ ಅಂತ ಒಂದು ಸ್ವಲ್ಪ ಹೊತ್ತು ಬೈಸ್ಕೊಂಡೆ, ಪರವಾಗಿಲ್ಲ ಅಂತ ಸುಮ್ಮನಾದೆ. ದೇವ್ರ ಪೂಜೆಗೆಲ್ಲ ರೆಡಿ ಆಗ್ತಿದೆ. ನಮ್ಮ ಮನೇಲಿ ಬೆಳಗ್ಗೆ ಮಾಡಿರೋ ಅಡುಗೆ ಎಲ್ಲ ನೋಡಿಲ್ಲ, ಈನಾಗ ಹಂಗೆ ಐತೆ.
ಎಲ್ಲ ಹಂಗೆ ಐತೆ. ಅಡುಗೆ ಮನೆ ಅಂತೂ ನಾನು ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ, ಮಾಡಿದ್ದು ಹಂಗೆ ಬಿಟ್ಟಿದ್ದೀನಿ. ಎಲ್ಲ ಖಾಲಿ ಆಗಲಿ ಅಂತ. ಖಾಲಿ ಆಗಲ್ಲ, ಬಟ್ ಎಲ್ಲ ಬಿಸಿ ಮಾಡಿ, ಯಾಕಂದರೆ ನಾವು ಅಲ್ಲಿ ದೇವ್ರ ಹತ್ರ ಅನ್ನದಾನ ಮಾಡಿದ್ದಾರೆ, ಅಲ್ಲಿ ಹೋಗೋಣ ಅಂತ. ತಿನ್ನೋದೇ ವರ್ಷಕ್ಕೊಂದ್ಸಲ ಪ್ರಸಾದ, ಅಲ್ಲಿ ಹೋಗೋಣ ಅಂತ. ಸಾಂಬಾರೇನು ವೇಸ್ಟ್ ಆಗಲ್ಲ, ಅನ್ನನೂ ಸ್ವಲ್ಪನೇ ಐತೆ, ಸ್ವಲ್ಪ ಪಲ್ಯ ಆದರೂ ಸ್ವಲ್ಪ ಸ್ವಲ್ಪನೇ ಮಾಡಿದ್ದು, ಅದರಲ್ಲೂ ಸ್ವಲ್ಪ ಸ್ವಲ್ಪ ಹಂಗಂಗೆ ಐತೆ. ಅದಕ್ಕೆ ಹಬ್ಬದಲ್ಲಿ ಅಡುಗೆ ಮಾಡೋಕ್ಕೆ ಬೇಜಾರು.
ಸೊ ಅದಕ್ಕೆ ಇವಾಗ ದೇವರು ಬರುತ್ತಾ ನೋಡೋಣ. ಟಮಟೆ ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ನನಗಂತೂ ಕೇಳಿಸ್ತಾ ಇದೆ. ಸೊ ದೇವ್ರು ಬಂದರೆ ಪೂಜೆ ಮಾಡಿಸಿ ಆಮೇಲೆ ಹೊಟ್ಟೆ ಹಸಿತೈತೆ.
ಎಲ್ಲ
ಅಲ್ಲಿ ತನಕ ಅಲ್ಲಿ ತನಕ ಗೆನ್ಸ್ ಗಿನ್ಸ್ ಏನಾದ್ರು ತಿನ್ನೋಣ. ಗೈಸ್, ಟೈಮ್ ಇವಾಗ ಆಗ್ತಾಯಿದೆ ಟೆನ್ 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 ಆಗ್ತಾಯಿದೆ. ಆ್ಯಂಡ್ ಎರಡು ದೇವರು ಬಂದಿಲ್ಲ, ಸತ್ಯನಾರಾಯಣನೂ ಬಂದಿಲ್ಲ, ಮಂಟೆ ಸ್ವಾಮಿನೂ ಬಂದಿಲ್ಲ. ನನಗೆ ಸುಸ್ತಾಗೋಯ್ತು, ಊಟ ಮಾಡಿದೆ, ತಲೆ ಬೇರೆ ನೋವ್ತಾ ಇದೆ. ಸೊ ಇವಾಗ ನಿಮ್ಮಿನ ಕೇಳಿದ್ರೆ ಸತ್ಯನಾರಾಯಣ ಬರೋದು ಇನ್ನೂ ಅರ್ಧ ಗಂಟೆ ಆಗುತ್ತಂತೆ. ಮಂಟೆ ಸ್ವಾಮಿ ಸದ್ದು ಗದ್ದಲ ಇಲ್ಲ. ಸೊ we are thinking ಹೋಗಲ್ಲಿ ಊಟ ಮಾಡ್ಕೊಂಬರೋಣ ಅಂತ. ಸೊ ಬನ್ನಿ ಹೋಗಿ ಊಟ ಮಾಡ್ಕೊಂಡು ಬರೋಣ. ಜ್ಯೂಸು ಮತ್ತು ಕಪ್ಸು ಎಲ್ಲನೂ ತರಿಸಿ ಇಟ್ಟಿದ್ದೀವಿ, ಇನ್ನೂ ಬಂದಿಲ್ಲ ಅಷ್ಟೇ ಪ್ಲೇಟ್ ಅದನ್ನು ಕೊಡೋಕ್ಕೆ. ಎಲ್ಲ ರೆಡಿ ಇದೆ. ಬಂದ ತಕ್ಷಣ ಏನು ಬಾಗಿಲಿಗೆ ನೀರು ಹಾಕಿ ಆಮೇಲೆ ಜ್ಯೂಸ್ ಎಲ್ಲ ಕೊಡೋದಷ್ಟೇ ಅವ್ರಿಗೆ. ಆ್ಯಂಡ್ ಹೋಗೋದು ಬೇಡ ಅಂದ್ಕೊಂಡೆ ಊಟಕ್ಕೆ, ಬಟ್ ಪ್ರಸಾದ ಪ್ರಸಾದ is love because it taste so good. ಮತ್ತು ನಿನ್ನೆ ಒಂದು ಕಾಮಿಡಿ ನಡೀತು. ನಿನ್ನೆ ನಾವು ಬೇಗ ಬೇಗ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ನಾವಿಬ್ರಿಗೆ ಅಲ್ವಾ ಅಂದ್ಬಿಟ್ಟು ಮುದ್ದೆ ಮಾಡಿದ್ರು, ಮುದ್ದೆ ಮತ್ತು ಉಪ್ಸಾರು. ತಿಂದ್ಬಿಟ್ಟು ತಿಂದ್ಬಿಟ್ಟು ಇನ್ನೇನು ನಾವು ಮನ್ಕೋಬೇಕು ಅನ್ನೋಷ್ಟ್ರಲ್ಲಿ ಏನಾಯ್ತಮ್ಮ,
ಪ್ರಸಾದ ಪ್ರಸಾದ ಬಂತು ಮನೆಗೆ.
ಪ್ರಸಾದ ಕೊಟ್ಟು ಕಳಿಸ್ದ ನಿಮ್ಮಿ. ಅದೇ ಸತ್ಯನಾರಾಯಣ ಕೂರಿಸಿದ್ರಲ್ಲ, ಅದು ಸಂಡೆಯಿಂದ ಕೂರಿಸಿದ್ದಾರೆ. ಸೊ ನಿನ್ನೆ ಏನೋ ಪೂಜೆ ಇತ್ತು ಅಂತ ಅಲ್ಲಿಂದ ಕೊಟ್ಟು ಕಳಿಸಿದ್ರು ಪ್ರಸಾದ. ವಾಂಗಿ ಬಾತು ಘಮ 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 ಮೂಗ್ ಗೊಳಿತಿದೆ, ವಾಂಗಿ ಬಾತು ಕೇಸರಿ ಬಾತು ತಿಂದೆ ಹೆಂಗಿರೋದು ಹೇಳಿ. ಸೊ ಅದನ್ನು ತಿಂದ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಆಮೇಲೆ ನಿದ್ದೆ ಮಾಡಿದ್ವಿ. ಸೊ I love ಪ್ರಸಾದಾಸ್. ಹೆಂಗಮ್ಮ ಹೋಗೋದಿಲ್ಲಿ?
ನೋಡಿ ಹೆಂಗೆ ಮಾಡಿದ್ದಾರೆ. ಹಿಂಗೆ ಹೋಗ್ಬೇಕಿಲ್ಲ ಅಂದರೆ ಮೇಯ್ನ್ ರೋಡ್ ಸುತ್ತ ಹಾಕೊಂಡು ಹೋಗ್ಬೇಕು. ಸೊ ಹಿಂಗೆ ದಾರಿ ಮಾಡ್ಕೊಂಡು ಹೋಗ್ಬೇಕು ನಾವು. ಯೂಶಲಿ ಅನ್ನದಾನ ಈ ರೋಡಲ್ಲಿ ನಡೆಯುತ್ತೆ. ಈ ರೋಡಲ್ಲಿ ಈ ರೋಡಲ್ಲಿ ಆ ಕಡೆ ಈ ಕಡೆ ಚೇರ್ಸ್ ಹಾಕ್ಬಿಟ್ಟು ಮಾಡ್ತಾರೆ. ಬಟ್ ಈ ಸಲ ನಮ್ಮ ರೋಡ್ ಫುಲ್ಲು ಕ್ಲೋಸ್ ಆಗಿಬಿಟ್ಟಿದೆ. ರೋಡೆಲ್ಲ ಅಗ್ದಿ ಏನೇನೋ ಮಾಡ್ತಾವ್ರೆ ಅಂತ ಮೇಯ್ನ್ ರೋಡಲ್ಲೇ ಹಾಕ್ಬಿಟ್ಟವ್ರೆ ನೋಡಿ.
ಫುಲ್ ಕ್ಲೋಸ್.
ಮೇಯ್ನ್ ರೋಡಲ್ಲೇ ಹಾಕ್ಬಿಟ್ಟವ್ರೆ. ದೊಡ್ಡದಾಗಿರೋದ್ರಿಂದ ಜನ ಇಷ್ಟು ಕಮ್ಮಿ ಅವರಲ್ವಾ ಈ ಸಲ, ಇಲ್ಲಾಂದ್ರೆ ಎಷ್ಟು ಜನ ಇರ್ತಾಯಿದ್ರು.
ಏ ಅದೇನೆ ಆಗ್ಲೇ ಏಳುವರೆಗೆ ಸ್ಟಾರ್ಟ್ ಮಾಡಿರೋದು. ಫುಲ್ ಊಟ ಮುಗಿಸ್ಕೊಂಡು ಹೋಗೋರು. ನಾವು ಬಂದಿರೋದು ಹತ್ತು ಗಂಟೆಗೆ.
ಹೋಗ್ಲಿ ಬಿಡು, ಫ್ರೀಯಾಗಾರು ತಿನ್ಬೋದಲ್ಲ. ಅಲ್ಲಿ ಪ್ರೊಜೆಕ್ಟ್ರಲ್ಲಿ ಹಾಕಿದ್ದಾರೆ ನೋಡಿ, ದೇವ್ರದ್ದು ಯಾವ ಇಷ್ಟು ವರ್ಷ ಆಗಿರೋದೆಲ್ಲ ಹಾಕಿದ್ದಾರೆ. ಊಟ ಮಾಡ್ಕೊಂಡು ಬೇಗ ಬೇಗ ಹೋಗೋಣ ದೇವ್ರು ಬರೋ ಅಷ್ಟರಲ್ಲಿ. ಏನೇನೆಲ್ಲ ಇದೆ ನೋಡಿ ಗೈಸ್ ಊಟದಲ್ಲಿ. ಒಬ್ಬಟ್ಟು, ಪಾಯಸ, ಜಾಮೂನು, ಬೀನ್ಸ್ ಪಲ್ಯ, ಅದೇನು ಪಲ್ಯನೋ ಗೊತ್ತಿಲ್ಲ, ಕೋಸಂಬರಿ, ಆಲೂಗಡ್ಡೆ ಪಲ್ಯ ಅಂತೆ, ಉಪ್ಪಿನಕಾಯಿ, ಪಾಪಡ್. ಹಬ್ಬ, ಬಾಯಲ್ಲಿ ನೀರು ಬರ್ತಿದೆ, ನಾನು ಫಸ್ಟ್ ತಿಂತೀನಿ. ಒಬ್ಬಟ್ಟು ಬೇಕಾ? ತುಪ್ಪ ಹಾಕಿದ್ರೆ ಚೆನ್ನಾಗಿರ್ತಾಯಿತ್ತು, ತುಪ್ಪ ಒಂದು ಮಿಸ್ಸಿಂಗ್. ನೋಡಿ ಹಿಂಗೆ ತಿನ್ಬೇಕು ಊಟ. ಎಲೆಲ್ಲ ಪೂರ್ತಿ ಖಾಲಿ. ಲಾಸ್ಟ್ ಬೈಟ್ ಆಫ್ ಜಾಮೂನ್ ತಿಂತಾ ಇದ್ದೀನಿ. Nothing to be wasted. ಎಷ್ಟು ಬೇಕು ಹಾಕ್ಸ್ ಹಾಕ್ಸ್ಕೊಂಡು ತಿಂದು ಖತಮ್ ಮಾಡಿಬಿಟ್ಟೆ ಎಲ್ಲ. ನನಗೆ ಪಾಪಡ್ ಇಷ್ಟ ಇಲ್ಲ, ಆದರೂ ತಿಂದಿದ್ದೀನಿ, ಅಷ್ಟು ತಿನ್ನೋಕ್ಕಾಗಲಿಲ್ಲ. ಅದು ಪಲ್ಯ ಸಿಕ್ಕಾಪಟ್ಟೆ ಖಾರ, ಅದಕ್ಕೆ ಅಷ್ಟೇ ಅಷ್ಟು ಬಿಟ್ಬಿಟ್ಟಿದ್ದೀನಿ. ವರ್ಸಸ್ ನಮ್ಮಮ್ಮ ನೋಡಿ ಎಷ್ಟು ಊಟ ಬಿಟ್ಟಿದ್ದಾರೆ ಅಂತ. ದೇವ್ರು ಒಳ್ಳೇದು ಮಾಡ್ತಾನ, ದೇವ್ರು ಒಳ್ಳೇದು ಮಾಡ್ತಾನ ನಿಮಗೆಲ್ಲ.
ಪಾಪ ತಿನ್ನಕ್ ಆಗ್ತಾ ಇಲ್ಲ ನನಗೆ, ನಾನೇನ್ ಇವತ್ತು ಒಳ್ಳೇದು ಮಾಡ್ತಾನೆ. ಅನ್ನ ಅಂತೂ ಬಿಟ್ಟಿಲ್ಲ, ಎಲ್ಲ ಖಾರ ಖಾರ ಜಾಸ್ತಿ.
ಮತ್ತೆ ಆಮೇಲೂ ನಿಮ್ಮನ್ನ ಕರ್ಕೊಂಬರ್ತೀನಿ, ಬಟ್ ಸ್ಟಿಲ್ ಡೆಕೋರೇಷನ್ ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದ್ದಿದ್ದು ಡಾಗಿ ಗೊತ್ತಾ. ಇವಳು ಹೇರ್ಸ್ ಎಷ್ಟು ಚೆನ್ನಾಗಿತ್ತು, ಕಟ್ ಮಾಡಿಬಿಟ್ಟವ್ರೆ ಪಾಪ. ನೋಡಿ ಹೆಂಗಾಗ್ಬಿಟ್ಟವಳೆ, ಬಿಟ್ಟು ಹೋಗ್ತಾ ಇಲ್ಲ ಅವಾಗ್ಲಿಂದ. ಹ್ಞೂ ಕಂಡು ಹಿಡಿದ್ಬಿಟ್ಲು, ಅವಾಗಿಂದ ಬಿಡ್ತಾ ಇಲ್ಲ. ಹಾಂ ಹೋಗೆ ಮನೆಗೆ, ನಾಳೆ ಬರ್ತೀನಿ. ಏನು ಹೆಸರು ಆಂಟಿ? ಸ್ಕೂಬಿ. ಮನೆಗೆ ಹೋಗಮ್ಮ, ನಾಳೆ ಬರ್ತೀನಿ ನಾನು. ಸ್ಕೂಬಿ ಬುಟ್ಟಿ, ಮನೆಗೆ ಹೋಗಿ ಸಾಕು. ಇಲ್ಲಿ ನೋಡಿ, ಇಲ್ಲಿ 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 ಹೋಗ್ಬಮ್ಮ ಚಾರ್ಲಿ. ಹ್ಞೂ ಚೀ ಸ್ಕೂಬಿ ಹೋಗ್ಬಮ್ಮ ನೀನು, ಗೊಂಬೆ ನೀನು. ಊಟ ಚೆನ್ನಾಗಿತ್ತು, ಆದರೆ ಖಾರ ಖಾರ ಮಾಡಿಬಿಟ್ಟಿದ್ರು ಸ್ವಲ್ಪ.
ಸ್ಪೈಸಿ ಜಾಸ್ತಿ ಖಾರ.
ಹಾಂ ಅದು ನೋಡಿ ಸ್ಕೂಬಿ, ಅವಳು ಹೊಸ್ದಾಗ ಅಲ್ಲಿ ಬಂದಾಗ ನಾನು ಎತ್ಕೊಂಬಂದು ನಮ್ಮ ಮಮ್ಮಿಗೆ ತೋರಿಸ್ಬೇಕು ಅಂತ ತೊಗೊಂಬಂದಿದ್ದೆ. ಅವಳು ಇನ್ನೂ ನನ್ನ ನೆನ್ಪಿಟ್ಕೊಂಡವಳು. ಕರೆದ ತಕ್ಷಣ ಸ್ಕೂಬಿ ಅಂದ ತಕ್ಷಣ ಅವಳ ಹೆಸರು ಮರ್ತೋಗಿದ್ದೀನಿ ನಾನು. ಎಲ್ಲೋದ್ಲು ನಿಯತ್.
ನಾಯಿಗೆ ಏನು ಹೇಳೋದು ಹೇಳು? ನಿಯತ್ತಿನ ನಾಯಿ ಅಂತ ಅದಕ್ಕೆ.
ಸೊ ಬ ಕರೆದಿದ್ದ ತಕ್ಷಣ ಓಡ್ ಬಂದು ಅವಳನ್ನ ಮಾತಾಡ್ಸ್ಕೊಂಡು ಬಿಡ್ತಾನೇ ಇಲ್ಲ. ಇನ್ನು ನಮ್ಮ ಮನೆ ಕರ್ಕೊಂಡು ಹೋದ್ರೆ ಬಿಡ್ತಾರ? ನಮ್ಮ ಮನೆ ಆಲ್ರೆಡಿ ಒಬ್ಳು ರಾಕ್ಷಸಿ ಅವಳೆ, ಅವಳು ನಮ್ಮನ್ನ ಬಿಡ್ತಾಳ? ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ವಿ. ನೋಡಿ ನಮ್ಮನೆ ಯುವರಾಣಿ ಬರ್ತಾಳೆ ಇವಾಗ. ಅಲ್ಲಿ ಸ್ವೀಟ್ ಬಿನ್ ಬಿಟ್ಬಿಡಮ್ಮ, ನಾವು ಹೊಸ ಡಾಗಿ ತರೋಣ. ಹೋಗಿ ನೀನು. ಏಯ್ ಸ್ವೀಟಿ, ಹೋಗಿ ಮನೆಯಿಂದ ಆಚೆ ಹೋಗಿ ನೀನು, ಹೋಗಿ ಆಚೆ ಹೋಗಿ ನೀನು, ಬೇಡ ಹೋಗಿ ಆಚೆ ಹೋಗು ಹೋಗು. ನನಗೆ ಕಚ್ತಾಳೆ. ಇವಾಗ ನಾವು ವಾಪಸ್ ಬಂದಿದ್ದೀವ. ಮತ್ತೆ ದೇವ್ರು ಬಂದಮೇಲೆ I guess last third or fourth road ನಮ್ಮ ರೋಡ್ ಆಗಿರುತ್ತೆ. ಅದಾದಮೇಲೆ ದೇವರು ದೇವ್ ನಾನು ಇವಾಗ ದೇವಸ್ಥಾನ ತೋರಿಸಿದ್ನಲ್ಲ, ಅಲ್ಲಿ ಲಾಸ್ಟ್ ರೆಸಾರ್ಟ್ ಲಾಸ್ಟ್ ರೋಡ್ ಅದೇನೆ ದೇವ್ರು ಮುಗಿಸ್ಕೊಂಡು ಬರೋದು. ಅಲ್ಲಿ ಬಂದ್ಬಿಟ್ಟು ಚೆಲುವನಾರಾಯಣ ಸ್ವಾಮಿ ಮತ್ತು ಮಂಟೇಸ್ವಾಮಿ ಎರಡು ದೇವ್ರು ಬರುತ್ತೆ. ಚೆಲುವನಾರಾಯಣ ಸ್ವಾಮಿ ಮೇಲೆ ಬಟ್ಟೆ ಅಲ್ಲ, ಮಂಟೇಸ್ವಾಮಿ ಮೇಲೆ ಬಟ್ಟೆ ಹಾಕ್ಬಿಟ್ಟು ಚೆಲುವನಾರಾಯಣ ಸ್ವಾಮಿಗೆ ಕೋಳಿ ಬಲಿ ಕೊಡ್ತಾರೆ. ಅದು ಹೆಂಗೆ ಅಂತಂದರೆ, ದೇವ್ರು ಯಾರ ಮೇಲೆ ಬಂದಿರುತ್ತಲ್ಲ ಚೆಲುವನಾರಾಯಣ ಸ್ವಾಮಿ, ಆ ದೇವ್ರು ಯಾರು ಬಂದಿರುತ್ತೆ ಅವರೇ ಬಂದ್ಬಿಟ್ಟು ಅವ್ರ ಬಾಯಿಂದ ಕೋಳಿ ಕತ್ನ ಹಿಂಗೆ ಕರೀತಾರೆ. ನಮಗೆ ಚಿಕ್ಕ ವಯಸ್ಸಿಂದ ಅದು ನೋಡೋದು ಒಂದು ಫ್ಯಾಂಟಸಿ ಥರ. ಪ್ರತಿ ವರ್ಷ ನಾವು ಮಿಸ್ ಮಾಡದೆ ನೋಡ್ತೀವಿ. ಸೊ ಅದೊಂದಕ್ಕೋಸ್ಕರ ಹೋಗಬೇಕು, ಅದಕ್ಕೆ ಎದ್ದಿರ್ತೀವಿ. ನಂಗೆ ಆಲ್ರೆಡಿ ಸ್ವಲ್ಪ ತಲೆನೋವ್ತಾ ಇದೆ, ಬಟ್ ಎದ್ಬಿಟ್ಟು ಹೋಗಿ ನೋಡಲೇಬೇಕು. ಸೊ ಅದು ನೋಡಿಬಿಟ್ಟು ಬಂದು ಆಮೇಲೆ ಮನ್ಕೊಳ್ಳೋದು. ಇದಕ್ಕೆ ಮುಂಚೆ ಇವಾಗ ಚೆಲುವಣ್ಣ ಅಂತ ಒಬ್ರು ಇದ್ದಾರೆ, ಅವರು ಮೇಲ್ ಬರುತ್ತೆ ದೇವರು. ಇದಕ್ಕೆ ಮುಂಚೆ ಅವ್ರ ತಾತ ಒಬ್ರು ಇದ್ರು, ಬಿಳಿಯಪ್ಪ ತಾತ ಅಂತ. ಅವ್ರು ಎಷ್ಟು ಚೆನ್ನಾಗಿ ದೇವ್ರು ಕುಣ್ಸೋರು ಗೊತ್ತಾ, ದೇವ್ರು ಕುಣ್ಸೋರು ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾಯಿತ್ತು. ಅವರು ಏನು ಕೋಳಿನ ಕೋಳಿ ಕತ್ನ ಏನಂತಾರ ಒಂದೇ ಸಲಿಗೆ ಎಳಿತಾ ಇದ್ರು.
ಒಂದೇ ಸಲ ಎಳೆದ್ಬಿಡೋರು.
ಮತ್ತೆ ಏನಂತಾರೆ ಅದು ಕೋಳಿ ಕತ್ತು ಎಳೆಯೋದ ಇವಾಗ ಬಣ್ಣ ಮಾಡ್ತಾರೆ. ಆ್ಯಂಡ್ ನಿಮಗೆ ಒಂದು ಕ್ವಶನ್ ಆಯಿತಾ, ನೀ ನಾನು ಇವಾಗ ಹೇಳ್ತಾ ಇದ್ದೀನಿ ಮಂಟೇಸ್ವಾಮಿ ದೇವರು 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 ಅಂತ. ಮಂಟೇಸ್ವಾಮಿ ಆ್ಯಕ್ಚುಲಿ ಒಬ್ಬ ತುಂಬ ಫೇಮಸ್ ದೇವ್ರಿಗೆ ಗುರುಗಳು. ಆ ಅವರು ಅವ್ರ ಶಿಷ್ಯ ಯಾರಾಗಿದ್ರು ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ಸಲ್ಲಿ ಹೇಳಿ ನೋಡೋಣ, ಎಷ್ಟು ಜನಕ್ಕೆ ಮಂಟೇಸ್ವಾಮಿ ಯಾರು ಅಂತ ಗೊತ್ತು ಅಂತ. ಆ್ಯಂಡ್ ಅವರ ಶಿಷ್ಯ ಆಗಿದ್ದವರು ಎಷ್ಟು ಜನ ಗೊತ್ತು ಅಂತ. ಅಷ್ಟೇ, ಸುಮ್ಮನೆ ಕ್ವಶನ್ ಕೇಳಬೇಕನ್ನಿಸ್ತು ಕೇಳಿದೆ. ನಿದ್ದೆ ಬರ್ತೈತೆ, ತಲೆ ನೋಡ್ತೈತೆ, ಎಲ್ಲನೂ ಆಗ್ತೈತೆ. ಬಟ್ ನೋಡೋಣ ಯಾವುದೇ ಎಷ್ಟೊತ್ತಿಗೆ ಬರುತ್ತೆ ಅಂತ, ಯಾವುದೇ ಫಸ್ಟ್ ಬರುತ್ತೆ ಅಂತ. ಪೂಜೆ ತೋರಿಸ್ತೀನಿ ನಿಮಗೆ. I am so lost of energy, ನಿದ್ದೆ ಮಾಡ್ಬಿಡ್ತೀನಿ ಇಲ್ಲ. Finally guys, after so many hours ಒಂದು ದೇವ್ರು ಯಾವುದೋ ಬರ್ತಾ ಇದೆ, ಸೌಂಡ್ ಕೇಳಿಸ್ತಾ ಇದೆ ಟಮಟೆದು. ಹೋಗಿ ನೋಡೋಣ ಯಾವ ದೇವ್ರು ಅಂತ.
ಎಲ್ಲೋ ನಡೆಯೋ ಆ ಕಡೆ.
ನಡಿಯೋ ಶಯಾನ್.
ದೇವ್ರನ್ನ ತೋರಿಸು ಅಂದ್ರೆ ನನ್ನ ತೋರಿಸ್ತಾ.
ಒಂದ್ ದೀರ್ಘ ಹೇಳು.
ಮಾಡ ಇಲ್ಲಿ.
ಹಾ.
ಹೌದಾ? ನೋಡಿ, ಕ್ರೇನಲ್ಲಿ ತಗೊಂಡೋಗ್ತವ್ರೆ. ಎಷ್ಟು ರಿಸ್ಕಿ ಬಿಸ್ನೆಸ್. ಹಾ, ಇವಾಗೇನೋ ಫೈರ್ ಶೋ ಮಾಡ್ತಾರಂತೆ, ನಾವು ಬಂದಿದ್ದೀವಿ ನೋಡೋಕೆ. ನೋಡೋಣ ಇದು ಏನ್ ಫೈರ್ ಶೋ ಮಾಡ್ತಾರೆ. ಅಯ್ಯಯ್ಯೋ, ಹತ್ಬಿಟ್ಟವ್ರೆ ಹಿಂದೆಗಡೆ. ಅಯ್ಯೋ ಅಯ್ಯೋ, ಬಿ ಟಿ ಎಸ್ ತೋರಿಸ್ತೀನಿ ರೀ. ಬಿದ್ರೆ ಎರಡು ಭಾಗ. ಹಾ ನಿಮಿ, ಬಿದ್ರೆ ಎರಡು ಅಲ್ಲಿಂದ. ಶ್ರೇಯು, ನೀನ್ ನೋಡೇ ಇಲ್ವಲ್ಲೋ ಫೈರ್? ನೀನ್ ನೋಡೇ ಇಲ್ಲ. ಬಾ ಸಾಕು, ಹೋಗೋಣ ಬಾ, ಹೋಗೋಣ ಸಾಕು. ಒಂದು ದೇವ್ರನ್ನ ಸಕ್ಸಸ್ಫುಲ್ ಆಗಿ ಕರೆಸಿ ಕಳಿಸಿದ್ದಾಯ್ತು. ಆ್ಯಂಡ್ ಯಾವಾಗಲೂ ಇಲ್ಲಿ ದೇವ್ರು ಬಂದಾಗ ನಾವು ಡ್ಯಾನ್ಸ್ ಮಾಡ್ತೀವಿ, ಈ ಸಲ ಮಾಡಲಿಲ್ಲ. ನಿಮಗೆ ಒಂದು ಸಲ ಕೇಳ್ದ, ನಾವು ಸುಮ್ಮನೆ ಹೋಗಿ ಡ್ಯಾನ್ಸ್ ಮಾಡಬೇಕಾಗಿತ್ತು. ನಾವು ಇಟ್ಸ್ ಒಂದೊಂದು ಸಲ ಕೇಳ್ತಾನೇನೋ ಅಂತ ಓಕೆ ಅಂತ ಅಂದ್ಕೊಂಡ್ವಿ.
ಸ್ಕೋಪ್ ತೋರಿಸಿದ್ರು.
ನೋಡಿದ್ರೆ ಅವ್ನು ಕೇಳಲೇ ಇಲ್ಲ, ಕರ್ಕೊಂಡೆ ಹೋಗ್ಬಿಟ್ಟ ಗೈಸ್. ಅಯ್ಯೋ, it's okay, no problem. ಇನ್ನೊಂದ್ಸಲ ಅನ್ನಮ್ಮ ಬಂದಾಗ ಡ್ಯಾನ್ಸ್ ಮಾಡಿದ್ರೆ ಆಯಿತು.
ಇವಾಗ ಮಂಟೆ ಸ್ವಾಮಿ ಬರುತ್ತೆ ಅವಾಗ ಆಡು.
ಓ, ಅವಾಗೆಲ್ಲ ಆಡೋಕ್ಕಾಗಲ್ಲ, ಮಂಟೆ ಸ್ವಾಮಿ ದೇವ್ರ ಹತ್ರ ಎಲ್ಲ ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಬಟ್ ಯಾ, ನಾವೇ ಡ್ಯಾನ್ಸ್ ಮಾಡ್ಬೇಕಂತ ಪಕ್ಕದ ರೋಡ್ವರೆಗೂ ಜೊತೇಲಿ ಹೋದ್ವಾ ಟಮಟೆ ಜೊತೇಲಿ. ಬಟ್ ಅವ್ರು ನೋಡಿದ್ರೆ ಅಲ್ಲಿ ಹೋಗಿದ ತಕ್ಷಣ ಅವ್ರು ಎಸ್ಕೇಪ್ ಆಗಿ ಹಿಂದೆಗಡೆ ಹೋಗ್ಬಿಟ್ರು. ಈ ಹಿಂದಿನ ಕ್ಲಿಪ್ ಏನು ನೋಡಿರ್ತೀರಾ, ಮಂಟೆ ಸ್ವಾಮಿ ಹತ್ರ ಟಮಟೆ ಹೊಡಿತಾ ಇರೋದು. ಅಲ್ಲಿ ಹೋಗಿ ಇನ್ನೊಂದ್ಸಲ ಟಮಟೆ ಬಾರಿಸಿ ಅವ್ರ ಮನೆಗೆ ಹೋಗ್ಬಿಟ್ರು. ನಾವು ಡ್ಯಾನ್ಸ್ ಮಾಡೋಕ್ಕೆ ಆಗಿಲ್ಲ. No problem, there is always next time. So next time dance ಮಾಡೋಣ. ಇಲ್ಲಿ ನೋಡಿ, ಭಯ ಪಟ್ಕೊಂಡು ಹೆಂಗೆ ಕೂತ್ಕಾನ.
ಓಕೆ ಗೈಸ್, ಟೈಮ್ ಇವಾಗ ಹನ್ನೆರಡು ಏಳು ಹನ್ನೆರಡು ಗಂಟೆ ಏಳು ನಿಮಿಷ. ಮಂಟೆ ಸ್ವಾಮಿನೂ ನಮ್ಮ ಮನೆ ಹತ್ರ ಬಂದು ಹೋಗಾಯಿತು. ಇವಾಗ ಏನಿದ್ರು ದೇವಸ್ಥಾನದ ರೋಡಲ್ಲಿ ಏನಿದೆ ದೇವರು ಹೋಗಿ ಕುಣಿದು ಲಾಸ್ಟಲ್ಲಿ ದೇವ್ರನ್ನ ಇಡ್ತಾರೆ. ನಾನು ಆ ಗ್ಯಾಪಲ್ಲಿ ಗುಬ್ಬಿಗೆ ವಾಕ್ ಮಾಡ್ಸೋಣ ಅಂತ ಕರ್ಕೊಂಬಂದೆ, because road ಪ್ರಶಾಂತವಾಗಿದೆ, why not ಅಂತ. ಅವಳು ವಾಕ್ ಮಾಡ್ತಾಯಿದ್ದಾಳೆ, ನಾನು ಅವಳ ಜೊತೆ ವಾಕ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಹೋಗಿ ದೇವ್ರನ್ನ ನೋಡ್ಕೊಂಬಂದು ತಾಚಿ ಮಾಡೋದೆ. So exhausted for the day already. ನಾಳೆ ಬೆಳಗ್ಗೆ ಕೆಲ್ಸಕ್ಕೆ ಬೇರೆ ಹೋಗಬೇಕು. ಆ್ಯಂಡ್ ಯಾ, ಬನ್ನಿ ದೇವ್ರ ಹತ್ರ ಹೋಗೋಣ. ಇವಳು ನಮ್ಮ ಮನೆಗೆ ಬಿಟ್ಬಿಟ್ಟು ಆಮೇಲೆ ನಾವು ದೇವ್ರ ಹತ್ರ ಹೋಗೋಣ. ನಮ್ಮದು usually last second or third road ಆಗಿರುತ್ತೆ. ಸೊ ಇದಾದಮೇಲೆ ಒಂದು ಸ್ವಲ್ಪ ಹೊತ್ತಲ್ಲೇ ದೇವಸ್ಥಾನದ ರೋಡ್ಗೆ ದೇವ್ರು ಬಂದಿರುತ್ತೆ. ಅದಕ್ಕೆ ನಾವು ಅಲ್ಲೋಗಿ ವೆಯ್ಟ್ ಮಾಡೋಣ, ಒಳ್ಳೆ ಸ್ಪಾಟ್ ಹುಡ್ಕೋಣ ನಿಮಗೆಲ್ಲ ತೋರ್ಸೋಕ್ಕೆ ಅಂತ ಹೋಗ್ತಿದ್ದೀವಿ. ಅಲ್ಲೋಗಿ ನಾವು ಸೆಟ್ಲ್ ಆದಮೇಲೆ ದೇವ್ರು ಬರುತ್ತೆ. ಆಮೇಲೆ ದೇವ್ರು ಹೆಂಗೆ ಒಳಗಡೆ ಕರ್ಕೋತಾರೆ ಅಂತಲ್ಲ ನಾನು ನಿಮಗೆ ತೋರಿಸ್ತೀನಿ. I am very exhausted at this hour. ನನ್ನ ಗಾಡಿ ನಿಲ್ತಂದು ನಿಲ್ಸಿದ್ದೀನಿ, ಎಷ್ಟೊಂದು ದೇವ್ರುಗಳು ಬರುತ್ತೆ ಅಂತ.
ಗಾಡಿ ನಿಲ್ಲಿಸ್ಬೇಕಲ್ಲ.
ಹಾಂ, ವಾಪಸ್ ನಿಲ್ಲಿಸ್ಬೇಕು. ನಂದು ಅಷ್ಟೇ, ನಿಮ್ಮಿದು ಅಲ್ಲಿ ನಿಲ್ಸಿದ್ದೀನಿ, ಈ ರೋಡಲ್ಲಿ ಎಲ್ಲೋ ಇದೆ. ಬನ್ನಿರಿ ಅಷ್ಟೊತ್ತಿಗೆ ನಾವು ಹೋಗೋಣ ಬೇಗ ಬೇಗ. ನಮ್ಮಮ್ಮ ಯಾವಾಗಲೇ ನಾವು ಹಿಂಗೆ ದೇವ್ರ ಕಾಯ್ಕೊಂಡು ಬಂದು ಕೂತ್ಕೊಂಡ್ರು ಇಲ್ಲಿ ಬಂದು ಕೂರಿಸ್ತಾರೆ. ಎಷ್ಟೊಂದು ಜಾಗ ಇರುತ್ತೆ, ನಮ್ಮನೆ ಹತ್ರ ಕೂತ್ಕೊಳ್ಳೋಣ ಬಾ, ನಮ್ಮನೆ ಹತ್ರ ಕೂತ್ಕೊಳ್ಳೋಣ ಬಾ ಅಂತ ಬಂದು ಕೂರಿಸ್ತಾರೆ. ಅಪ್ಯಾರೆಂಟ್ಲಿ ನಾನು ಹಿಂದೆ ನೀವೇನು ನೋಡ್ತಾ ಇದ್ದೀರಾ ಈ ಬಿಲ್ಡಿಂಗು, ಈ ಬಿಲ್ಡಿಂಗ್ ನಮ್ಮ ಸ್ವಂತ ಮನೆ ಅಲ್ಲ, ಇವ್ರ ಸ್ವಂತ ಮನೆ.
ಒಂದ್ ಕಾಲದಲ್ಲಿ ನಮ್ ಸ್ವಂತ ಮನೆ.
ನಾವಿರಲಿಲ್ಲ ಆವಾಗ. ನಮ್ಮ ಅಜ್ಜಿ, ಹೌದು, ನಮ್ಮ ಅಜ್ಜಿ ಮತ್ತು ನಮ್ಮ ತಾತ ಕಟ್ಸಿದಂಥ ಮನೆ.
ಏ ನೀನ್ ಎರಡು ವರ್ಷ ಮಗು.
ಆಮೇಲೆ ಕಾರಣಾಂತರಗಳಿಂದ ಅವಾಗಿನ ಕಾಲದಲ್ಲೇ ನಾನೇ ಎರಡು ವರ್ಷ ಇರ್ಬೇಕಾದ್ರೆ ಈ ಮನೆ ಮಾರ್ಬಿಟ್ರು.
ಮಾಡ್ಬೇಕು.
ಬಟ್ ನಮ್ಮ ಮಮ್ಮಿಗೆ ಅದೆಲ್ಲ ಹೊಟ್ಟೆ ಉರಿ, ನೋಡಿದಾಗೆಲ್ಲ ಬಿಲ್ಡಿಂಗ್ ನೋಡಿದಾಗೆಲ್ಲ ಅಯ್ಯೋ ನಾವು ಇಲ್ಲೇ ಕುತ್ಕೊಂಡಿರ್ತಿದ್ವಿ, ಇಲ್ಲೇ ತಿಂತಾ ಇದ್ವಿ, ನಮ್ಮ ಅಜ್ಜಿ ಇಲ್ಲೇ ಮಲಗಿಸ್ತಾ ಇದ್ರು, ನಮ್ಮ ಅಜ್ಜಿ ಇಲ್ಲೇ ಪಾತ್ರೆ ತೊಳಿತಾ ಇದ್ರು ಅಂತ ಇರ್ತಾರೆ.
ಏನ್ ಮಾಡೋದು, ಹಳೆ ನೆನಪುಗಳು.
ಸೊ ಇವ್ರ ಅಜ್ಜಿ ಇವ್ರ ಅತ್ತೆ ಎರಡು ಒಂದೇ. ನಮ್ಮ ಅಜ್ಜ, ಇವ್ರ ಅಜ್ಜಿ ಅಂದ್ರೆ ನನಗೆ ಮುತ್ತಜ್ಜಿ, ಇವ್ರ ಅಜ್ಜಿ ಸತ್ತೋದ್ಮೇಲೆ ಇವರ ಸ್ವಂತ ಮಾವನ್ಗೆನೆ ಇವರ ಅಮ್ಮ ಮದುವೆ ಮಾಡಿ ಕೊಟ್ಟಿದ್ದು.
ಮದುವೆ ಮಾಡ್ತಾರೆ.
ಸೊ ಎಲ್ಲ ಇಂಟರ್ ಏನಂತ ಇಂಟರ್ ಫ್ಯಾಮಿಲಿನೇ. ಸೊ ಅದಕ್ಕೆ ಪ್ರತಿ ಸಲ ನಮ್ಮ ಮಮ್ಮಿಗೆ ಜಾಸ್ತಿ ಲವ್ ಅವ್ರ ಅಜ್ಜಿ ಮೇಲೆ. ಬಂದಾಗೆಲ್ಲ ಹಬ್ಬ ನಡೆಯುವಾಗೆಲ್ಲ ದೇವ್ರು ಯಾವಾಗ ಬಂದು ಒಳಗಡೆ ಕುತ್ಕೊಳ್ಳುತ್ತೆ ಆವಾಗ ಊಟ ಬಡಿಸ್ತಾ ಇದ್ರಂತೆ. ಸೊ ಅವಾಗ ಮಲ್ಗಿರೋರ್ನ ನಾ ಅವ್ರ ಅಜ್ಜಿ ಎಬ್ರಿಸಿ ಎಬ್ರಿಸಿ ಕರ್ಕೊಂಬಂದು ಊಟಕ್ಕೆ ಕೂರಿಸ್ತಾ ಇದ್ರಂತೆ. ಇದೆಲ್ಲ ಸ್ಟೋರಿ ನಾನು ವರ್ಷ ವರ್ಷ ಕೇಳ್ತೀನಿ, ಈ ವರ್ಷ ನೀವು ಕೇಳಬೇಕು ಆಯ್ತಾ?
ನೆನಪಲ್ವಾ ಅದೆಲ್ಲ, ನಾವು ಚಿಕ್ಕ ಹುಡುಗರಲ್ಲಿ ಆಡಿ ಕುಣಿದು ಮೆರೆದಂತ ಜಾಗ ಇದು. ಈ ಮನೆಯಲ್ಲಿ ಬೆಳೆದಂತ ನೆನಪುಗಳು ಇದೇ. ಏನ್ ಮಾಡೋದು, ಈ ಮನೆ ಉಳಿಸ್ಕೊಳ್ಳೋ ಅದೃಷ್ಟ ನಮ್ಗಿಲ್ಲ, ಅದೇ ಬೇಜಾರು.
ಹ್ಮ್ ಇದೇ ಬಿಲ್ಡಿಂಗು. ಪೂರ್ತಿ ಬಿಲ್ಡಿಂಗ್ ನಾನು ತೋರ್ಸಕ್ ಹೋಗಲ್ಲ because it is not ours, but this is the house.
Okay guys, one last time for today.
ಗೈಸ್, ನಾವು ಇವಾಗ ಜಸ್ಟ್ ಮನೆಗೆ ಬಂದಿದ್ದೀವಿ. ಒನ್ ಫಾರ್ಟಿ ಒನ್ ಟೈಮು. ನಿದ್ದೆ ಅಂತೂ ಎಳಿತಾ ಇದೆ, ತಲೆ ನೋವ್ತಾ ಇದೆ ಆ್ಯಂಡ್ ನಿದ್ದೆ ಮಾಡಬೇಕು ಇವಾಗ. ಈ ಒಂದು ಸೆಲೆಬ್ರೇಷನ್ ನಾನು ಪ್ರತಿ ವರ್ಷ ನೋಡ್ತೀನಿ. I get excited every ವರ್ಷ and it was very beautiful celebration. I hope ನಿಮಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ because I'm very tired and ನಾಳೆ ಇದನ್ನು ಅಪ್ಲೋಡ್ ಕೂಡ ಮಾಡಬೇಕು. So yeah, thank you so much ಅಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹೋಗ್ತಾ ಲೈಕ್, ಕಮೆಂಟು, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿಬಿಡಿ.